ಮಂಥನ ಮತ್ತು ಪ್ರೇರಣಾ ಟ್ರಸ್ಟ್ ಅಡಿಯಲ್ಲಿ ನಡೆಯುತ್ತಿರುವ ಸ್ವಾಭಿಮಾನಿ ಶ್ರೀ ವಿಠಲ್ ಹೇರೂರ್ ಹಾಸ್ಟೆಲಿನ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಸೀನಿಯರ್ಸ್ ಎಲ್ಲ ಸೇರ್ಕೊಂಡು ಇವತ್ತೇನು ಒಂದು ಆ, ಹಳೆಯ ವಿದ್ಯಾರ್ಥಿಗಳ ಸ್ನೇಹ ಸಂಗಮ ಏರ್ಪಡಿಸಿದ್ದೀರಾ. ಮೊದಲನೇದಾಗಿ ಈ ಒಂದು ಕಾರಣೀಭ ಈ ಕಾರಣ ಆಗಲಿಕ್ಕೆ ಏನು ಭಾಳ ಭಾಳಷ್ಟು ವಿದ್ಯಾರ್ಥಿಗಳು ನಮ್ಮಲ್ಲಿ ಸಿದ್ದು ಆಗಿರ್ಬೋದು, ಎಮ್ ಐ ಆಗಿರ್ಬೋದು, ಮತ್ತು ಈ ನಾಲ್ಕೈದು ಜನ ಮೋಸ್ಟ್ಲಿ ಭಾಳಷ್ಟು ಕೆಲಸ ಮಾಡಿದ್ದಾರೆ. ಸೊ ಮೊದಲನೇದಪ್ಪ ಅಂದರೆ ಅವ್ರುಗಳಿಗೆ ವಿಶೇಷವಾಗಿ ವೇದಿಕೆ ಕಡೆಯಿಂದ ಅವ್ರಿಗೆ ಒಂದು ಧನ್ಯವಾದ ಹೇಳ್ತೀನಿ. ಫಸ್ಟ್ thanks ಅವರಿಗೆ. ಯಾಕೆ ಹೇಳ್ತೀನಪ್ಪ ಅಂತಂದರೆ, ಇದು ಬರ್ತದೇನೋ ಒಪ್ಪಿ ಕೈ ಕೈ ಕೊಡು, ಕೈ ಕೈ. ಯಾಕೆ ಗೊತ್ತಾ, ಈ ಫೋನ್ ಮಾಡಿ ಕರಿಯೋದು ಕೂಡ್ಸೋದು ಅಷ್ಟು ಈಸಿ ಅಲ್ಲ. ಯಾಕಂದ್ರೆ ನಾನು L I C D O ಇದ್ದೀನಿ, ನನ್ನ ಕೈಯಾಗೆ ಎಪ್ಪತ್ತ್ಮೂರು ಜನ ಕೆಲಸ ಮಾಡ್ತಾರೆ, ಎಲ್ಲ ಜಾತಿ ಧರ್ಮದವರಿದ್ದಾರೆ. ಜನಕ್ಕೆ ಸೇರ್ಸೋದು ಅಷ್ಟು ಈಸಿ ಅಲ್ಲ, ಭಾಷಣ ಮಾಡೋದು ಈಸಿ ಅದ. ಈ ಜನಕ್ಕೆ ಸೇರಿಸ್ಬೇಕು, ಕರಿಬೇಕು, ಎಲ್ಲದಲ್ಲ ಅಷ್ಟು not easy task. ಅದ್ರ ಸಲುವಾಗಿ ಮೋಸ್ಟ್ಲಿ ಒಂದು ವಾರಗಟ್ಟಲೆ ಪಾಪ ಅವ್ರು ಎಲ್ಲ ಸೇರ್ಕೊಂಡು ಭಾರಿ ಪ್ರಯತ್ನ ಮಾಡಿದ್ದಾರೆ, ರಾತ್ರಿಗೆಲ್ಲ ಫೋನ್ ಮಾಡಿದ್ದಾರೆ. ಅದು ಒಂದು. ಮತ್ತು ಅವರು ಫೋನಿಗೆ ಕರೆ, ಅವ್ರ ಕರೆಗೆ ಹೋಗೊಟ್ಟು ನೀವೆಲ್ಲ ಬಂದಿದ್ದೀರಾ, ನೀವು ಎಲ್ಲರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳು. ಈ ಸಮಾರಂಭದ ಅಧ್ಯಕ್ಷ ವಹಿಸಿದ ಡಾಕ್ಟರ್ ಮಲ್ಲಿಕಾರ್ಜುನ್ ಮುಕ್ಕ ಸರ್ ಅವರೇ, ಆಮೇಲೆ ನಮ್ಮ ಹಿರಿಯರಾದಂಥ ಮತ್ತು ಟ್ರೆಜರಂತ ಈರಣ್ಣ ಸರ್ ಅವರೇ, ಮತ್ತು ಜಾಯಿಂಟ್ ಸೆಕ್ರೆಟರಿ ಮತ್ತು ಲೆಕ್ಚರರ್ ಆದಂಥ ಸ್ನೇಹಿತರಾದಂಥ ಶ್ರೀ ಯಲ್ಲಪ್ಪ ಸರ್ ಅವರೇ, ಮತ್ತು ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆ, ಭಾಳಷ್ಟು ಚರ್ಚೆ ಮಾಡಿದ್ದೀರಿ. ಈಗ ನಾನು ಎರಡೇ ಪಾಯಿಂಟ್ ಮೇಲೆ ಹೇಳ್ತೀನಿ ವಿಷಯ. ಅದಕ್ಕೆ ಒಂದು, ನೀವು ಹೇಗಿರಬೇಕು ಮೊದಲನೇದಾಗಿ, ನನ್ನ ಅನಿಸಿಕೆ, may be right may be wrong, ನೀವು ಹೇಗಿರಬೇಕು. ಎರಡನೇದಾಗಿ ಏನಪ್ಪ ಅಂತಂದರೆ, ನೀವು ಏನು ಮಾಡ್ಬೇಕು ಸಮಾಜಕ್ಕೋಸ್ಕರ. ಜಸ್ಟ್ ಎರಡು ಎ ಆ್ಯಂಡ್ ಬಿ ಪಾಯಿಂಟ್ ಅಂದಂಗೆ. ಫಸ್ಟ್ ನೀವು ಹೇಗಿರ್ಬೇಕು ಅನ್ನೋದು ದೊಡ್ಡ ಪ್ರಶ್ನೆ ಅದು. ಯಾಕಂದರೆ ನೀವು ಚೆನ್ನಾಗಿದ್ರೆ ಸಮಾಜ ಚೆನ್ನಾಗಿರುತ್ತೆ, ನೀವು ಹೇಗಿರ್ತೀರ ಸಮಾಜ ಹಾಗಿರುತ್ತೆ. This is most most important. ಅದಕ್ಕೆ ಈಗ ಕೆಲವು ಜನ ಮಾತಾಡಿದ್ರು, ಹೇಳ್ತಾ ಇದ್ದಾರೆ. ಅದಕ್ಕೆ ಈಗ ನೋಡಿ, ನಾವು ಸ್ಟೂಡೆಂಟ್ಸ್ ಇದ್ದೀವಲ್ಲ, ಕೆಲವೊಂದು ನಮಗೆ ವಿಷಯ ಗೊತ್ತಿರೋದಿಲ್ಲ. ಈಗ ಕೆಲವು ಜನ ಓದಿದ್ದೀರಾ, ಓದ್ತಾ ಇದ್ದೀರಾ, ಓದ್ ಮುಗಿಸಿದ್ದೀರಾ, ಜಾಬಿಗೆ ಹೋಗಿದ್ದೀರಾ, ಜಾಬ್ ಮಾಡ್ತಾ ಇದ್ದೀರಾ, ಟ್ಯೂಷನ್ ಮಾಡ್ತಾ ಇದ್ದೀರಾ, ಕೋಚಿಂಗ್ ಮಾಡ್ತಾ ಇದ್ದೀರಾ, ಸಮ್ಮರ್ ಕ್ಯಾಂಪ್ ಮಾಡ್ತಾ ಇದ್ದೀರಾ, ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದ್ದೀರಾ, ಅವೆಲ್ಲ okay. But we should know how we have to live our life and how we have to lead our life and how we have to come up in our life. That is most most important. ಇದು ನಮ್ಮ ಸಮಾಜಕ್ಕೆ ಬೇಕಾಗಿದ್ದು ಇದು. ಯಾಕಂದ್ರೆ ನಾವೆಲ್ಲ ಓದ್ತೀರಿ, ಶಾಣೆ ಆಗ್ತೀವಿ, ಎಕ್ಸಾಮ್ ಪಾಸ್ ಆಗ್ತೀವಿ, ನೌಕರಿ ತಗೋತೀವಿ, ಒಂದು ಆಸ್ಪೆಕ್ಟ್ ಅದು ಇಲ್ಲ ಅಂತ, that is good thing. ಜೊತೆಗೆ ನಮಗೆ ಸಂಸ್ಕಾರವನ್ನು ಬೇಕಲ್ವೇ?
ನಮಗೆ ಸಂಸ್ಕಾರ ಹೇಳಲಿಕ್ಕೆ ನಮಗೆ ಯಾವ ಮಠಗಳಿಲ್ಲ, ಮಾನ್ಯ ಮಠ ಮಾನ್ಯ ಇಲ್ಲ, ಯಾರು ಯಾರು ಸ್ವಾಮೀಜಿ ಇಲ್ಲ ನಮಗೆ. ಕೆಲವು ಜನ ಸ್ವಾಮೀಜಿ ಇದ್ದಾರೆ, ಅವ್ರು ಏನೋ ಒಂದು ಕೆಲಸ ಮಾಡ್ತಾ ಇದ್ದಾರೆ, ಮಾಡ್ಕೊಳ್ಳಿ, ಪರವಾಗಿಲ್ಲ, ಅವ್ರ ಬಗ್ಗೆ we have respect ಅದಕ್ಕೆ. ಬಟ್ ನಮಗೆ ಸ ಆ ಮಠಗಳಿಂದ ಏನು ಆಗಬೇಕಾಗಿದೆ ಸಮಾಜಕ್ಕೆ, ಎಲ್ಲೆಲ್ಲಿ ಸೋಕಾಳ ಸ್ವಾಮೀಜಿ ಅವರಿಂದ ಏನು ಆಗಬೇಕಾಗಿದೆ ಅದು ಇನ್ನೂ ಬಹಳಷ್ಟು ಆಗಬೇಕಾಗಿದೆ. ಸೊ ಮುಂದೆ ಆಗ್ಬೋದೇನೋ ಗೊತ್ತಿಲ್ಲ. ಬಟ್ ಈಗ ನಮ್ಮೊಳಗೆ ನಾವೇ ಅದನ್ನು ಅರಿವೇ ಗುರು ಅಂತಾರೆ ಅಂಬಿಗರ ಚೌಡಯ್ಯ, ಹಾಗೆ ಅರಿವು ಬರಬೇಕು. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಡಾಕ್ಟರ್ ಮುಖ ಸರ್ ಅವರ ಒಂದು ನಾಯಕತ್ವದಲ್ಲಿ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಒಂದು ಟ್ರಸ್ಟ್ ಮಾಡ್ಕೊಂಡ್ಬಿಟ್ಟು ಅಷ್ಟು ಮಾಡಿಕೊಂಡು ನಮ್ಮ ಸಮಾಜಕ್ಕೆ ಒಂದು ಶಿಕ್ಷಣವನ್ನು ಕೊಡಬೇಕು, ಸಂಘಟನೆ ಆಗಬೇಕು ಮತ್ತು ಸಂಸ್ಕಾರ ಆಗಬೇಕು. ಅದು ಇಂಪಾರ್ಟೆಂಟ್. ಅದಕ್ಕೆ ಆ ಕೆಲಸ ಇಲ್ಲಿ ನಡೀತದೆ ಅಂತ ಹೇಳ್ತೇನೆ ನಾನು ಅದಕ್ಕೆ. ಈಗ ಫಸ್ಟ್ ನಿಮ್ಮ ವಿಷಯಕ್ಕೆ ಬಂದಾಗ ಏನಂತಂದರೆ, ಈಗ ನೀವು ಹೇಗಿರ್ಬೇಕು ಮೊದಲನೇದಾಗಿ, ಯಾರು ಬೇಜಾರಿಲ್ವಲ್ಲ, ನಡೀತ ಬ ನಡೀತಾರೆ ಹೇಳಿದ್ರೆ. ಈಗ ನೋಡಿ, ಒಂದು ನಾವು ಅಂತೀವಿ appearance. We are living in the world of marketing. We are living in the world of marketing. It is a marketing world. ನೀವು ಒಪ್ತಿರೋ ಒಪ್ತಿರೋ ಗೊತ್ತಿಲ್ಲ, ಯಾಕಂದರೆ ನಾನು ನನ್ನ ಅನುಭವ ಭಾಳ ಇದೆ. ನಾವು ಎಲ್ಲೇ ಹೋಗಲಿ ಜನಗಳನ್ನ ನಮಗೆ ಸ್ವೀಕಾರ ಮಾಡಬೇಕು. We have to sell our self ಅಂತೀವಿ. We have to sell our self ಅಂದ್ರೆ ಏನು ಅಂತಂದರೆ ನಾವು ನಮ್ಮನ್ನು ಮಾರಿಕೊಳ್ಳುವುದು ಅಂತ. ಹಾಗಾದ್ರೆ ಏನು ಮೀನಿಂಗ್? ಮಾರೋದು ಏನು ಮಾಡೋದು ಅದಕ್ಕೆ? ಇಲ್ಲ, ಹಂಗಂತ ಅಲ್ಲ. ಅಂದರೆ ಇನ್ನೊಬ್ಬರು ಒಪ್ಪೋ ಥರ, ಇನ್ನೊಬ್ಬರು ನಮ್ಮನ್ನು ಸ್ವೀಕಾರ ಮಾಡೋ ಥರ, ಇನ್ನೊಬ್ಬರು ನಮಗೆ ಮಾನ್ಯತೆ ಕೊಡೋ ಥರ, ಇನ್ನೊಬ್ಬರು ನಮಗೆ ಗೌರವ ಕೊಡೋ ಥರ ನಾವು ಬಿಹೇವ್ ಮಾಡೋದನ್ನ ಕಲಿಬೇಕು, ಡ್ರೆಸ್ ಕೊಟ್ಟಿರ್ಬೇಕು, ಎಲ್ಲ ಆಟಿಟ್ಯೂಡ್ ನಮ್ಮ ಹತ್ರ ಬೇಕಾಗ್ತದೆ. ಎಕ್ಸಾಂಪಲ್, ಈ ಡ್ರೆಸ್ ಬಗ್ಗೆ ಬಂತು. ಒಂದು ಬಾರಿ ಸಿದ್ದು ಆಗಿರ್ಬೋದು, ಒಂದು ಬಾರಿ ನಮ್ಮ ದೇವರಾಜ್ ಆಗಿರ್ಬೋದು, ಬೇರೆ ಬೇರೆ ಸಂದರ್ಭಕ್ಕೆ ನಮ್ಮ ಮನೆಗೆ ಬಂದರು, ಸರ್ ಇವತ್ತು ಮಾರ್ಕೆಟ್ ಹೋಗೋಣ ಸರ್ ಅಂದರು. ಮಾರ್ಕೆಟ ಯಾಕೆ ಅಂತ ಕೇಳಿದೆ ಅದಕ್ಕೆ. ಸರ್ ಬಟ್ಟೆ ಬ- ಬಟ್ಟೆ ತೊಗೋಬೇಕಾಗಿ ಸರ್ ನಮ್ಗೆ ಅಂತಂದರು. ಅದೇ ಹಾಂ ಬಟ್ಟೆ ತೊಗೊಬರ್ರಿ ಬಟ್ಟೆ ಅಂತಂದೆ ನಾನು ಅದಕ್ಕೆ. ಇಲ್ಲ ಸರ್ ನೀವು ಬರಬೇಕು, ನಾವೊಂದು ಏನು ಮಾಡಲಿ ಹಂಗೆ? ಇಲ್ಲ ಸರ್ ನೀವು ಬಂದು ನೀವೇ ನಮ್ಗೆ ಬಟ್ಟೆ ಕೊಡಿಸ್ಬೇಕು, ಎಂತ ಹಾಕೋಬೇಕು ಗೊತ್ತಾಗಬೇಕಲ್ಲ ಅಂತಂದರು. ಓಕೆ, ಅದು ಖುಷಿ ಅನ್ನೋ ಒಂಥರ ಖುಷಿ ಆಯ್ತು ನನಗೆ ಕೇಳಿದ್ದಕ್ಕೆ. ಯಾಕಂದ್ರೆ ನೀವೆಲ್ಲ ಮಕ್ಕಳಿದ್ದಂಗೆ, ಎಲ್ಲ ನಮ್ಮ ಮಕ್ಕಳಿದ್ದಂಗೆ. ಹಾಗಾಗಿ ನಾವು ಬರೀ ಭಾಷಣ ಮಾಡ್ಬೇಕನ್ನಕ್ಕಿಂತ ನಮಗೆ ನಿಮ್ಮ ಬಗ್ಗೆ ಕಾಳಜಿ ಇರ್ಬೇಕು ನಮಗೆ ಅದಕ್ಕೆ. ಸೊ ಹಾಗೆ ಜೊತೆಗೆ ಹೋದೆ. ಅದು ಒಂದೇನಂದ್ರೆ ನೀವು ಯಾರೇ ಇರ್ಬೋದು ಇದಕ್ಕೆ ನೋಡಿ, ನಾವು ಬಟ್ಟೆ ಮೇಲೆ ನಾವು ಹಾಕ್ತಕ್ಕಂಥ ಬಟ್ಟೆ, ಬಟ್ಟೆ ಕಲರು, ಬಟ್ಟೆ ಸ್ಟ್ರೈಪ್ಸು, ಬಟ್ಟೆ ಆ, ಯಾವ ಥರ ಹಾಕೋತಿ ಎಂಬುದ್ರ ಮೇಲೆ ನಮ್ಮ ಪರ್ಸನಾಲಿಟಿಯನ್ನು ಜಡ್ಜ್ ಮಾಡ್ತಾರೆ ಬೇರೆಯವರು. ಇದು ಗೊತ್ತಿರಲಿ. ಈಗ ಶರ್ಟ್ ಅಂದರೆ ಹೇಗಿರಬೇಕು? ಸಪೋಸ್ ಪ್ಲೇನ್ ಆಗಿರ್ಬೇಕಂತೀರಿ, ಹಾಂ ಪ್ಲೇನ್ ಆಗಿರಬೇಕು, ಡಿಸೆಂಟ್ ಆಗಿರ್ಬೇಕಪ್ಪ, ಆ ಕಲರ್ ಕಣ್ಣಿಗೆ ಕುಕ್ಕಬಾರ್ದು ಅಂತೀವಿ. ಯಾವ ಕಲರು ಕಣ್ಣಿಗೆ ತುಂಬ ಕುಕ್ಕೋ ಥರ ಹಾಕೋತಾರೆ ಅಂತಂದರೆ ಮೋಸ್ಟ್ಲಿ ಅವ್ರು ಮುಸ್ಲಿಂ ಆಗಿರ್ಬೇಕಂತಾರೆ. ಅಥವಾ ಯಾರು ತುಂಬ ಡಾರ್ಕ್ ಕಲರ್ ಹಾಕೋತಾರೆ, ನೋಡಿದ ತಕ್ಷಣ ಒಂಥರ ಅಲ್ಲಿ ನೋಡೋರಿಗೆ ಒಂಥರ they feel something differently. ಅವಾಗ ಅವರು ತುಂಬ ಬ್ಯಾಕ್ವರ್ಡ್ ಕಾಸ್ಟ್ ಇರ್ಬೇಕು ಅನ್ಕೋತಾರೆ. ತುಂಬ ಬ್ಯಾಕ್ವರ್ಡ್ ಕಾಸ್ಟ್ ಇರ್ಬೋದು ಒಂದು, ಅಥವಾ ಅದು ಇರೋ ಮತ್ತೊಂದು. ಮತ್ತು ಎಂಥ ಕಲರ್ ಹಾಕೋಬೇಕು ಅಂದರೆ ನೀವು ಹಾಕ್ತಕ್ಕಂಥ ಕಲರು ತುಂಬ ಡೀಸೆಂಟ್ ಇರಬೇಕು. ಆಮೇಲೆ ಅದನ್ನು ಲೈಟ್ ಕಲರ್ ಇರ್ಬೇಕಂತೀವಿ ನಾವು ಅದಕ್ಕೆ, ವರ್ಟಿಕಲ್ ಸ್ಟ್ರೈಪ್ಸ್ ಇರ್ಬೇಕು ಅದಕ್ಕೆ, ಅಥವಾ ಚೆಕ್ಸ್ ಆಗಿರ್ಬೇಕು. ಉದಾಹರಣೆಗೆ ಆ, ಈಗ ನಾನು ನಿಮ್ಮ ಬಗ್ಗೆ ನಿಮ್ಮ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ, ಯಾಕೆ ಮನಸ್ಸಿಗೆ ಬೇಜಾರಾಗ್ತದೆ. ಆಮೇಲೆ ಇಲ್ಲಿ ಕಲರ್ಸ್ ಭಾಳ ಡಾರ್ಕ್ ಹಾಕೋಬಾರ್ದು. ಬಟ್ಟೆ ಬಗ್ಗೆ ಬಂದೆ.
ಪಾಕೆಟ್ನಾಗ ಪೆನ್ ಹಿಡ್ಕೋಬೇಕಲ್ಲ ನೋಡಿ, ಬರೀಲಿಕ್ಕೆ ಪೆನ್ನ ನಿಮ್ಮ ಬ್ಯಾಗಲ್ಲಿ ಬೇರೆ ಇಟ್ಕೊಳ್ರಿ, ಬೇಡ ಅನ್ನಂಗಿಲ್ಲ. ನಿಮ್ಮ ಹತ್ರ ಒಬ್ಬೊಬ್ಬರ ಹತ್ರ ನನಗೆ ಗೊತ್ತಿದ್ದಂಗೆ ಒಂದು ಇಪ್ ಹದಿನೈದು ಸಾವಿರ, ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರ ಮೊಬೈಲ್ ನಿಮ್ಮ ಹತ್ರ ಇದೆ, ಹೌದೋ ಇಲ್ಲೋ? ಕರೆಕ್ಟಾ? ಬಟ್ ಪೆನ್ ಇಟ್ಟಿರ್ತೀರಿ ಮೂರು ರೂಪಾಯಿದು ಪೆನ್ ಇರುತ್ತೆ, ಐದು ರೂಪಾಯಿದು, ಅದು ಅಲ್ಲ. ನಾ ಹೇಳೋದೇನು, ನಿಮ್ಮ ಮೊಬೈಲ್ ಸ್ಟ್ಯಾಂಡ್ ಇದೆ, ಮಾತಾಡೋದು ಅಷ್ಟೇ ಅದ್ರಲ್ಲಿ ಇರೋದು ಅಲ್ವಾ? ಆ ಪೆನ್ ಇಡಬೇಕಾದಾಗ ಒಂದು ನೂರು ನೂರೈವತ್ತು ರೂಪಾಯಿ ಪೆನ್ನನ್ನು ಸ್ಟೈಲಾಗಿ ಸ್ಟ್ಯಾಂಡಾಗಿ ಒಂದು ರಿಚ್ ಲುಕ್ ಅಂತೀವಲ್ಲ ನಾವು, ಆ ಶರ್ಟ್ ಮೇಲೆ ಮ್ಯಾಚ್ ಆಗಬೇಕು, ಅದು ಪೆನ್ ಹಿಡ್ಕೊಳ್ರಿ. ಇದು ಎರಡನೇದು. ಮೂರನೇದು ಅಂದರೆ ನಿಮ್ಮ ಹೇರ್ ಸ್ಟೈಲು, ಹೇರ್ ಕಟ್ಟು, ಶೇವಿಂಗು ಇತ್ಯಾದಿ ನೀಟ್ನೆಸ್ಸು ಅದು ಇರಬೇಕು. ಯಾಕಂದರೆ ನಮ್ಮ ಜನ ಒಪ್ಪಂಗಿಲ್ಲ ರೀ. ಏನಾದ್ರು ಗೊತ್ತಾ, ಅವೇನ್ರಿ ಸರ್, ಮುಖ ಹೇಳ್ತಾರೆ ಅವರು, ಅವು ಕಾಟಕರದವ, ಕಬ್ಲಿಗರವ, ಅವು ಆಟೆ ಇರ್ತಾವೆ ಬಿಡ್ರಿ ಅಂತಾರೆ ಅವು, ಮತ್ತು ಅವ್ರನ್ನ ಅವು ಆಟ ಬಿಡ್ರಿ ಅಂತಾರೆ. ಇದು ನಮ್ಗೆ ಬೇಕಾ? ಅದು ಆಗಬಾರ್ದು. ಹಾಗಾಗಿ ನಮ್ಮ ಹೇರ್ ಸ್ಟೈಲ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಪೆನ್ ಸ್ಟೈ ಇಟ್ಕೊಳ್ಳೋದು ಇದಾಗಿರ್ಬೋದು, ನಿಮ್ಮ ಚಪ್ಪಲ್ಸ್ ಆಗಿರ್ಬೋದು, ಇದು ಒಂದು ಕಡೆ. ಮತ್ತು ನಿಮ್ಮ ಮೊಬೈಲ್ ಇಟ್ಟಾಗ ಏನಾಗ್ತದೆ, ಮೊಬೈಲ್ ನೀವು ಅದೇಂತಾರೆ ಸೌಂಡ್ ಬರುತ್ತಲ್ಲ, ಯಾರು ಫೋನ್ ಮಾಡಿದ್ರೆ Ring tone ಅಂತೀವಲ್ಲ, ಈ ರಿಂಗ್ ಟೋನು ತುಂಬ ರಫ್ ಇಟ್ಕೋಬೇಡ್ರಿ.
Ring tone, ring tone.
ಈಗ ಹಳ್ಳಿಯಾಗ ಬಸ್ನೇ ಹೊಂಟಿರ್ತೀವಿ ನಾವು, ಎಲ್ಲ ಒಂದ್ ಕಡೆಗೆ ಹೋಗ್ತಿರ್ತೀವಿ, ತುಂಬ ಸೌಂಡ್ ಜೋರಾಗಿ ಬರ್ತದೆ, ತುಂಬ ಕೆಟ್ಟ ಹಾಡ, ದೊಡ್ಡ ಸೌಂಡ್ ಬಂದ್ಬಿಡ್ತದೆ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಮೋಸ್ಟ್ಲಿ ಹಳ್ಳಿ ಒಂದು ಇರಬೇಕು ಅಥವಾ ಬ್ಯಾಕ್ವರ್ಡ್ ಗೊತ್ತಾಗ್ತದೆ. ಅದೇ ಬ್ರಾಹ್ಮಣರು ನೋಡಂಗೆ ಇಡಂಗಿಲ್ಲ, ತುಂಬ ಡೀಸೆಂಟಾಗಿ ಕೊಡೋದು ಅದು ಇದು ಇದು ಬೇರೆ ಇರ್ತದೆ ಅದಕ್ಕೆ. ಬಟ್ ನಾವೇ ಮಾಡಿದ ಕೆಲವು ಹಾಡು, ಪಿಕ್ಚರ್ ಹಾಡು, ಹಳೆ ಪಾತ್ರೆ, ಹಳೆ ಹಾಡು ಹಾಡದಲ್ಲಿ ಯಾವುದೋ ಒಂದು ಹಾಡು ಇದೆಯಲ್ಲ, that is wrong actually, ಅಲ್ಲಿ ಇಟ್ಕೋಬಾರ್ದು. ಆಮೇಲೆ ಹಾಸ್ಟೆಲ್ನಾಗ ಇದ್ಕೊಂಡಾಗ ಏನಂದರೆ ನಿಮ್ಮ ಯಾರೋ ಅಂದ್ರು ಒಬ್ಬರು, ಸೌಂಡ್ ತುಂಬ ಕಮ್ಮಿ ಇರಬೇಕು, it should be vibration mode ಸಾಮಾನ್ಯವಾಗಿ ಇಟ್ಕೋಬೇಕಂತೀವಿ ನಾವು ಅದಕ್ಕೆ, ಅದು ಇಂಪಾರ್ಟೆಂಟು. ಮತ್ತು ಯಾರೇ ಫೋನ್ದಲ್ಲಿ ಮಾತಾಡಿದಾರೆ, ಯಾಕಂದ್ರೆ ಕೆಲವು ಜನ ಜಾಬ್ ಮಾಡ್ಲಿಕ್ಕೆ ಈಗ ಈಗ ದೇವರಾಜ್ ಆಗಿರ್ಬೋದು, ಅಥವಾ ಕೆಲವು ಜನ ಜಾಬಿಗೆ ಹೋಗಿರ ಆಲ್ರೆಡಿ ಅಲ್ವಾ? ಸೊ ಈಗ ರಾಜವಾಳ ಜಾಬಿಗೆ ಹೋಗಿದ್ದಾರೆ ಈಗ. ಸೊ ಇಲ್ಲಿ ಏನಾಗುತ್ತೆ ಗೊತ್ತಾ, ನಮ್ಗೆ ಏನಾಗಿದೆ ಅಂದರೆ ಕೆಲವು ಕೋಲಿ ಸಮಾಜದವರಿಗೆ we don't know even how to talk on mobile, that is our problem. ಯಾಕೆಂದರೆ ಇವತ್ತು ನಮ್ಮ ವಾಟ್ಸಪ್ ಗ್ರೂಪ್ಗಳಿವೆ ಸಮಾಜದ್ದು, ನೀವು ನೋಡಿರ್ತೀರಿ, ಬರ್ತವೆ ಎಲ್ಲ ಯುವಕರು, ಯುವಕರು ಎಲ್ಲ ಯುವಕರು ಏನಂದ್ರೆ ಎಲ್ಲರೂ ಲೀಡರ್ ಆಗ್ಬೇಕನ್ನೋರೆ, ಎಲ್ಲ ಶರಣು ಲೀಡರ್ ಆಗ್ಬೇಕನ್ನೋರೆ. ಆದ್ರೆ ಒಂದು ನಮಗೆ ಅರಿವು ಇರಬೇಕು, ನಾವು ಮೊಬೈಲಲ್ಲಿ ಮಾತಾಡ್ಬೇಕಾದ್ರೆ ಮಾತು ಏನು ಆಡಬೇಕು ಅನ್ನೋಕ್ಕಿಂತ ಮಾತು ಏನು ಆಡಬಾರ್ದು ಅನ್ನೋದು ಗೊತ್ತಿರ್ಬೇಕು ನಮ್ಗೆ. ಅದಕ್ಕೆ that is most important. ಯಾಕೆ ಗೊತ್ತಾ, ಏನಾಗುತ್ತೆ, ಈಗ ಶರಣು ಇದ್ದಾನೆ ರಾಜಕೀಯ, ನಮ್ಗೆ ಖುಷಿ, ನಮಗೆ ಹೆಮ್ಮೆ ಇದೆ, we are very much proud of him actually. ಹಾಗೆ ಎಲ್ಲರ ಬಗ್ಗೆನೂ ಇದೆ. ಬಟ್ ಏನಾಗುತ್ತೆ ಅಂತಂದರೆ ಅಲ್ಲಿ ಫೋನ್ದಾಗ ಏನಾಗ್ತದೆ, ಯಾರಿಗೋ ಮಾತಾಡಬೇಕಾಗಿದೆ ಅಂದರೆ ಅಲ್ಲಿ ಬಿ ಜೆ ಪಿ ಒಳಗೆ ಯಾರೋ ಇನ್ನೊಬ್ರು ಯಾರೋ ಇದ್ದಾರೆ, ಅಥವಾ ಈ ಸ್ಕೂಲ್ ಟೀಚರ್ದಲ್ಲಿ ಯಾರೋ ಎಚ್ ಎಮ್ ಇದ್ದಾರೆ, ಮತ್ತೊಬ್ಬ ಬೇರೆ ಟೀಚರ್ ಇದ್ದಾರೆ ಎಕ್ಸಾಂಪಲ್ ಈಗ. ಸೊ ಯಾರೋ ಬಗ್ಗೆ ನೀವು ಮಾತಾಡ್ತಾ ಇದ್ದರೆ ಅಕಸ್ಮಾತು ರಿಕಾರ್ಡಿಂಗ್ ಆಗ್ತವೆ. ರಿಕಾರ್ಡಿಂಗ್ ಆಗ್ಬಿಟ್ಟು ನಾಳೆ ಹೋಗಿ ಅವ್ರು ಎದುರಿಟ್ರಪ್ಪ ಅಂದ್ರೆ ಏನು ಮಾಡ್ತೀರಿ ನೀವು?
ಹೌದಾ? ಡ್ಯಾ ನಿಮ್ಮ ಪರ್ಸನಲ್ ಡ್ಯಾಮೇಜ್ ಆಗ್ತದೆ. ಅದಕ್ಕಾಗಿ ಎಲ್ಲ ಮೊಬೈಲ್ ರಿಕಾರ್ಡಿಂಗ್ ಇದೆ. ಕೆಲವು ರಿಕಾರ್ಡಿಂಗ್ ಹೆಂಗಿವೆ ಅಂತಂದರೆ ರಿಕಾರ್ಡಿಂಗ್ ಮಾಡೋದೇ ಗೊತ್ತಾಗಲ್ಲ. ಈವನ್ ನೀವು won't listen beep sound also, ಗೊತ್ತಿರಲ್ಲ ಅದಕ್ಕೆ. ಹಾಗಾಗಿ ನಿಮಗೆ ಬಹಳ ಫೋನ್ ಅಂದರೆ ಹೆದರಿಕೆ ಇರಬೇಕು. ಎಲ್ಲ ಕಡೆ ಕ್ಯಾಮ್ರಾ ಇದೆ, ರಿಕಾರ್ಡಿಂಗ್ ಆಗ್ತವ ಗೊತ್ತಿರಬೇಕು. ಅದು ನಿಮಗೆ ಐಡಿಯಾ ಇರಲ್ಲ ಅದಕ್ಕೆ, ಅಲ್ವಾ? ಆ, ಇದು ಒಂದು ಫೋನ್ ಬಗ್ಗೆ ಆಯಿತು. ಮತ್ತು ಆಮೇಲೆ ನೀವು ಎಲ್ಲಿ ಕೆಲಸ ಮಾಡ್ತೀರಾ, ಬಹಳ ಸಭ್ಯವಾಗಿ, ಗೌರವಯುತವಾಗಿ, ಕಲ್ಚರ್ಡ್ ಆಗಿ ಬಿಹೇವ್ ಮಾಡೋದು ಕಲಿಬೇಕು ನಾವು ಅದಕ್ಕೆ. ಯಾಕಂದರೆ ನಾವು ಎಲ್ಲಿ ಜಾಬ್ ಮಾಡ್ತೀವಲ್ಲ, ನಮ್ಮನ್ನವರು ಒಪ್ಕೊಳ್ಬೇಕು ಅದಕ್ಕೆ, ಅದು ಇಂಪಾರ್ಟೆಂಟು. ಈಗ ಯಾರೋ ಬೆಂಗಳೂರಲ್ಲಿ ಜಾಬ್ ಮಾಡ್ತಾ ಇದ್ದಾರೆ, ಹ್ಮ್, ಯಾರೋ ಹೇಳಿದ್ರಲ್ಲ ಈ ಬೆಂಗಳೂರಲ್ಲಿ, ಹಾಂ ನೀನಪ್ಪಿ, ಹಾಂ ಬೆಂಗಳೂರಲ್ಲಿ ಜಾಬ್ ಮಾಡ್ತಾ ಇದ್ದಾರೆ. ಈಗ ಬೆಂಗಳೂರು ಗುಲ್ಬರ್ಗ ತುಂಬ ಡಿಫ್ರೆಂಟ್ ಇದೆ. ಅವರೊಂದು ಇಪ್ಪತ್ತು ವರ್ಷ ಮುಂದಿನ ಜಗತ್ತದು ಅಲ್ವಾ? ಅಲ್ಲಿ ಆ ಆ ಲ್ಯಾಂಗ್ವೇಜು, ಆ ಅಪ್ರೋಚು, ಆ ಟು ಆ ಇಂಗ್ಲೀಷು, ಅವ್ರ ಸ್ಟೈಲು ಬೇರೆನೇ ಇದೆ. ಸೊ ನಾವು ಇಲ್ಲಿ ಥರ ಬಿಹೇವ್ ಮಾಡ್ಲಿಕ್ಕೆ ಆಗಲ್ಲ ಅಲ್ವಾ? ಸೊ ಹಾಗಾಗಿ ಏನಪ್ಪ ಅಂತಂದರೆ, ನಾವು ಎಲ್ಲೇ ಯಾವುದೇ ಇಲಾಖೆಗೆ ಹೋದರೆ ನಮ್ಮ ಅಪ್ರೋಚ್ ತುಂಬ ಚೆನ್ನಾಗಿರ್ಬೇಕು, ಲ್ಯಾಂಗ್ವೇಜ್ ಚೆನ್ನಾಗಿರ್ಬೇಕು, ಜೊತೆಗೆ ನಾವು ಇಂಗ್ಲೀಷ್ ಕಲಿಬೇಕು. ನೀವು ಏನೇ ಕನ್ನಡ ಬಗ್ಗೆ ಹೆಮ್ಮೆ ಪಡ್ರಿ, ಬೇಡ ಅನ್ನಂಗಿಲ್ಲ, ನನಗೂ ಹೆಮ್ಮೆ ಇದೆ, ಇಲ್ಲಂತಿಲ್ಲ. ಆದರೆ ಇಂಗ್ಲೀಷ್ ಮೇಲೆ ಯಾರು ಗ್ರಿಪ್ ಇದೆ, ಯಾರು ಕಂಟ್ರೋಲ್ ಇದೆ, ಯಾರು ಚೆನ್ನಾಗಿ ಮಾತಾಡ್ತೀರಾ, ಯಾರು ಫ್ಲೂಯೆಂಟಾಗಿ ಹೇಳ್ತೀರಾ, ಅವ್ರಿಗೆ ಇರ್ತಕ್ಕಂಥ ವ್ಯಾಲ್ಯೂ ತುಂಬ ಡಿಫ್ರೆಂಟ್ ಆಗಿದೆ, ಗೊತ್ತಿರಲಿ. ಜನ ಹೆದರ್ತಾರೆ ಇಂಗ್ಲೀಷಿಗೆ. ಎಲ್ಲೇ ಹೋಗಿ ಮಾತಾಡಬೇಕು, D suppose if at all you go to D C also, suppose if you are speaking English language, so ಅವರು ನಿಮ್ಮನ್ನು ನೋಡಿ ದೃಷ್ಟಿಕೊಂಡು ಬೇರೆ ಆಗ್ಬಿಡ್ತಾರೆ, ಸಡನ್ನ ಬೇರೆ ಆಗ್ತದೆ, ಹೌದೋ ಇಲ್ಲೋ? ಹಾಗಾಗಿ ನಾನು ಇಂಗ್ಲೀಷ್ ಕಲಿಬೇಕು. ಮತ್ತು ಇಂಗ್ಲೀಷ್ ಕಲಿಬೇಕು ಹೆಂಗೆ ಪ್ರಶ್ನೆ ಬರ್ತದೆ. ಸ್ವಲ್ಪ ಗ್ರಾಮರ್ ಕಲಿಬೇಕು, ಡಿಕ್ಷನರಿ ನೋಡ್ಕೋಬೇಕು, ಇಂಗ್ಲೀಷ್ ಸಾಹಿತ್ಯನೋ ಅಥವಾ ಯಾವುದೇ ಪೀಸ್ ಆಫ್ ಲಿಟ್ರೇಚರ್ ಓದ್ಕೊಳ್ಳ್ರಿ. ಮತ್ತು ಆಮೇಲೆ ಇಂಗ್ಲೀಷು ಭಾಳ ಜನಕ್ಕೆ ಬರಂಗಿಲ್ಲ. We are good at writing in English, but we are not at we are not good at spoken English. ಯಾಕಂತಂದರೆ ಇಂಗ್ಲೀಷ್ ಯಾವಾಗ ಬರುತ್ತೆ ಅಂತಂದರೆ ನಿಮಗೆಲ್ಲ ಹೇಳ್ತೀನಿ ಅದಕ್ಕೆ, ಯಾವಾಗ ಇಂಗ್ಲೀಷನ್ನು ನಿಮ್ಮ ಮನೇಲಿ ಕೂತ್ಕೊಂಡು, ರೂಮಲ್ಲಿ ಕೂತ್ಕೊಂಡು ಜೋರು ಜೋರಾಗಿ ನೀವೇ ಪಾಠ ಮಾಡ್ತಾ ಇದ್ದೀರಾ ಅನ್ನೋ ಥರ ಜೋರಾಗಿ ಓದ್ತಾ ಹೋದರೆ, ಅದನ್ನು ಪ್ರಾಸಬದ್ಧವಾಗಿ ಎಲ್ಲಿ ಕಾಮ ಬರುತ್ತೆ, ಫುಲ್ ಸ್ಟಾಪ್ ಬರುತ್ತೆ ಅಲ್ವಾ, ಎಲ್ಲಿ ಎಕ್ಸೆಂಟ್ ಬರುತ್ತೆ, ಅದಕ್ಕೆ ಇಂಗ್ಲೀಷ್ ಆಕ್ಸೆಂಟ್ ಅಂತೀವಿ ನಾವು ಅದಕ್ಕೆ. ಅದನ್ನು ಆ ಥರ ಹೇಳ್ತಾ ಹೋದರೆ ಇಂಗ್ಲೀಷ್ ತಂತಾನೆ ಬರುತ್ತೆ. ಯಾಕಂದರೆ ಉದಾಹರಣೆ ನಾನೇ ನಿಮ್ಮ ಎದುರುಗಡೆ ಇವತ್ತಿದ್ದೇನೆ. ಯಾಕಂದರೆ ನಾನು ಓದಿದ್ದು ಕನ್ನಡ ಮಾಧ್ಯಮ, ಪ್ರೈಮರಿ ಕನ್ನಡ ಮೀಡಿಯಂ ಓದಿದ್ದೇನೆ, ಅದಕ್ಕೆ ಪಿ ಯು ಸಿಯಿಂದ ತೊಗೊಂಡೆ ನಾನು ಅದಕ್ಕೆ. ಬಟ್ ಕಲಿಬೇಕಂದ್ರೆ ಯಾರೂ ಕಲಿಸಿಲ್ಲ, ಸ್ವತಃ ಕ ಕಲ್ತಿದ್ದದು. ಬಟ್ ಇವತ್ತು ಎಲ್ಲೇ ಹೋದ್ರು because of English language ನನಗೆ ಎಲ್ ಎಸ್ನಲ್ಲಿ ಭಾಳ ಭಾಳ ಗೌರವ ಇದೆ. ಹೆದರ್ತಾರೆ ನನಗೆ, ವರ್ಚು ಹೆದರ್ತಾರೆ. ಚಲೋ ಚಲೋ ಬ್ರಾಹ್ಮಣರು ಡ್ರಾಫ್ಟಿಂಗ್ ಬೇಕಾ ನಮ್ಮಲ್ಲಿ ಬರ್ತಾರೆ. ಅದಕ್ಕೆ ಮಾತಾಡ್ಬೇಕಾ ಹೈಯರ್ ವಿತ್ ಹೈಯರ್ ಅಥಾರಿಟಿ ಅವ್ರು ನನಗೆ ಶ್ಯಾಮ್ಜಿ ನೀವು ಮಾತಾಡಿ, ನೀವು ಮಾತಾಡ್ರಿ ಅಂತಾರೆ. ಯಾಕಂದ್ರೆ because of the language. ಹಾಗಾಗಿ ನೀವು ಇಂಗ್ಲೀಷನ್ನು ಕಲಿಬೇಕು. ಓಕೆ, ಇದು ನಿಮ್ಮ ಪರ್ಸನಾಲಿಟಿಗೆ ಇವೆಲ್ಲ ಬೇಕಾಗ್ತದೆ. ಮತ್ತು ಈ ರೂ ನೀವು ಹಾಸ್ಟೆಲ್ ಇದ್ದವ್ರು ಈಗಿದ್ದವ್ರು ಹೇಳ್ತಾ ಅದಕ್ಕೆ ಕ್ಲೀನಿಂಗ್ ಬಗ್ಗೆ ಬಂತು. ಇವತ್ತು ಹೇಳ್ತೀನಿ ನಾನು, ಮೇಲೆ ಸಂಜೆ ರಾತ್ರಿ ಯಾವಾಗ ಹತ್ತಕ್ಕೆ ಹನ್ನೊಂದಕ್ಕೆ ಬರ್ತೇನೆ ಉದಾಹರಣೆಗೆ ನೋಡ್ತೀನಿ ಬಂದಲ್ಲಿ. ಆ, ಈಗ ಎಲ್ಲಿ ನಮ್ಮ ಶರಣಬಸು ಲಾಸ್ಟಿಗೆ ಕೂತಾನೇನು? ಹಾಂ, ಕಸ ಗುಡಿಸ್ರಿ ಸರ್ ಅಂತಾರೆ, ಶಶಿ ಕಸ ಗುಡಿಸಿ ಸರ್ ಅಂತಾರೆ. ನಾನು ಕಸ ಗುಡಿಸಿರಿ ಮಾಪಿಂಗ್ ಮಾಡಿದ್ರೆ ಕೇಳ್ತೇನೆ ಅದಕ್ಕೆ. ಯಾಕಂತಂದ್ರೆ ನನಗದು ಫೀಲಿಂಗ್ ಗೊತ್ತು. ಯಾಕಂದ್ರೆ ನಡ್ಕೊಂಡು ಬಂದೆ ವಿತೌಟ್ ಚಪ್ಪಲ್ ಒಳಗಡೆ ಅಂತಂದ್ರೆ ಆ ಧೂಳಿದ್ದಿದ್ದು ಕಾಲಿಗೆ ಟಚ್ ಆಗ್ತದೆ, ಗೊತ್ತಾಗ್ತದೆ. ಇಲ್ಲಿ ನೀವು ಶಿಸ್ತನ್ನ ಕಲ್ತ್ರೆ ಇದು ನಿಮ್ಮ ಲ- ಇದು ನಿಮ್ಮದು ಏನದ ದೇವ್ ದೇವ್ರ ಗುಡಿ ಇದ್ದಂಗೆ, ಹಾಸ್ಟೆಲ್ ದೇವ್ರ ಗುಡಿ ಇದ್ದಂಗೆ ಇದು ಅಲ್ವಾ? ನೀವು ಸ್ವಚ್ಛವಾಗಿ ಮೇಂಟೈನ್ ಮಾಡ್ಕೊಂಡ್ರೆ, ಇನ್ಕ್ಲೂಡಿಂಗ್ ಬಾತ್ರೂಮ್, ಇನ್ಕ್ಲೂಡಿಂಗ್ ವಾಶ್ರೂಮ್ ಅಂತೀವ್ರು, ಎಲ್ಲ ಸ್ವಚ್ಛ ಮೇಂಟೈನ್ ಮಾಡ್ಕೊಂಡ್ರೆ, ನಿಮ್ಮ ರೂಮ್ಸ್ ಆಗ್ಬೋದು, ವಿಂಡೋಸು, ಡೋರು ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಡ್ರೆ ಇದು ನಿಮಗೆ ಅಭ್ಯಾಸ ಆಗ್ತಾ ಹೋಗ್ತದೆ. ನಾಳೆ ನಿಮ್ಮ ಜೀವನದಲ್ಲಿ ನೀವು ಹಾಗೇ ಬೆಳಿತೀರಾ, ಹಾಗೆ ಇರ್ತೀರಾ, ಹಾಗೆ ಬದುಕ್ತೀರಾ. ಮುಂದೆ ನಾಳೆ ನಿಮ್ಮ ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಅದನ್ನು ಕಲಿಸ್ಕೊಡ್ತೀರಾ. ಈ ಶಿಸ್ತು ನಮಗೆ ಬೇಕಾಗ್ತದೆ. ಓಕೆ, ಮತ್ತು ಚೆನ್ನಾಗಿ ಓದಬೇಕು ಮತ್ತು be positive in your life, be positive. ಕೆಲವು ಭಾಳ ಜನಕ್ಕೆ ಏನಾಗಿದೆ, ನಮ್ಮ ಸಿದ್ದು ಎಕ್ಸಾಂಪಲ್, ಈಗ ಅವ್ರು ಎಮ್ ಎ ಮುಗೀತು, ಬಿ ಎಡ್ ಮಾಡ್ತಾ ಇದ್ದಾನೆ. ಒಂದು ಒಳ ಒಳಗೆ ಎಲ್ಲೋ ಒಂದು ಭಾವನೆ ಕಾಡ್ತಾ ಇದೆ, ಹತಾಶ ಭಾವನೆ ಕಾಡ್ತಾ ಇದೆ. ಏನಂದ್ರೆ, ಸರ್ ನಂದು ಬಿ ಎ ಆಯಿತು, ಸರ್ ನಂದು ಎಮ್ ಎ ಆಯಿತು, ಸರ್ ಬಿ ಎಡ್ ಮಾಡ್ಬೇಕಂತೀನಿ, ಮುಂದೆ ಜಾಬ್ ಸಿಗುತ್ತೋ ಇಲ್ಲೋ, ಜಾಬ್ ಕಾಲೇ ಮಾಡ್ತಾ ಇಲ್ಲ, ಏನೋ ಒಳಗಡೆ ಇದೆ ಪಾಪ. ಅದು ಸಿದ್ದು ಒಬ್ಬನಿಗಲ್ಲ, ಎಲ್ಲರಿಗೂ ಇರ್ಬೋದೇನೋ ಜಾಬ್ ಆಗದೇ ಇದ್ದವರಿಗೆ ಅಲ್ವಾ, ಪರ್ಮನೆಂಟ್ ಜಾಬ್ ಸಿಗೋ ಸಿಗದೇ ಇದ್ದವರಿಗೆ. ಒಂದು ತಿಳ್ಕೊಳ್ಳಿ, ಬರೋ ದಿನಗಳಲ್ಲಿ ಸರ್ಕಾರಿ ಜಾಬ್ ಅಂದ್ಕೊಂಡು ನೀವು ಕೂತ್ಕೋಬೇಡಿ ದಯವಿಟ್ಟು. ಸಿಕ್ಕಾಗ ಹೋಗಿ, ಬೇಡ ಅನ್ನಂಗಿಲ್ಲ. ಇವಾಗ ಪ್ರೈವೇಟ್ ಸೆಕ್ಟರ್ ಭಾಳಷ್ಟಿದೆ, ಬಟ್ ಪ್ರೈವೇಟ್ ಸೆಕ್ಟರ್ನಲ್ಲಿ ನೀವು ಹೋದ್ರಪ್ಪ ಅಂತಂದ್ರೆ ಈಗ ಬೆಂಗಳೂರು ಕಡೆ, ಮೈಸೂರು ಕಡೆ ಭಾಳಷ್ಟು ಕಡೆ ಇದೆ. ಅದಕ್ಕೆ ಇವತ್ತು ಭಾಳಷ್ಟು ವಿಶ್ವದಲ್ಲಿ ನೋಡ್ತೀವಿ ನಾವು ಅದಕ್ಕೆ. ಸೊ ಪ್ರೈವೇಟ್ ಗೌರ್ಮೆಂಟ್ನಾಗ ಹೋದ್ರೆ ಏನಾಗ್ತಂದ್ರೆ ಅಲ್ಲಿ ಕತ್ತಿ ಕುದುರೆ ಒಂದೇ, ಗೊತ್ತಲ್ಲ? ಗೌರ್ಮೆಂಟ್ನಲ್ಲಿ ಕತ್ತಿ ಕುದುರೆ ಒಂದೇ. ಆದರೆ ಪ್ರೈವೇಟಲ್ಲಿ ಏನಾಗುತ್ತಂದ್ರೆ ಯಾವ ಕುದುರೆ ಇದ್ದಾನೆ ಕುದುರೆನೇ ಅಂತಾರೆ, ಕತ್ತಿ ಕತ್ತಿನೇ ಅಂತಾರೆ. ಹೌದು, ಇವತ್ತು ನಾವು ಗೂಗಲ್ ಆಗಿರ್ಬೋದು, ಯಾವುದೇ ಇರ್ಬೋದು ಇವತ್ತು. ಸೊ ಎಲ್ಲ ಟಾಪ್ ಮೋಸ್ಟ್ ಇಂಡಿಯನ್ಸ್ ಇದ್ದಾರೆ ಇವತ್ತು. ಯಾಕೆ ಅಲ್ಲಿದ್ದಾರೆ ಅಂತಂದ್ರೆ ಯಾರಿಗೆ ಪ್ರತಿಭೆ ಇದೆ, ಯಾರಿಗೆ ಅಟಿಟ್ಯೂಡ್ ಇದೆ, ಯಾರಿಗೆ ನಾಲೆಜ್ ಇದೆ, ಯಾರಿಗೆ ಸ್ಕಿಲ್ ಇದೆ, ಅಲ್ಲಿ ಪ್ರೈವೇಟ್ ಸೆಕ್ಟರ್ನಲ್ಲಿ ತೀರಾ ಟಾಪಿಗೆ ಒಯ್ತಾರೆ ಅದಕ್ಕೆ. ಸೊ ಯಾರ ಹತ್ರ ಕ್ಯಾಲಿಬರ್ ಇದೆ, ನೀವು ಭಾಳ ಉನ್ನತ ಹೋಗಬೇಕು, ಗಳಿಸ್ಬೇಕು, ತುಂಬ ಟಾಪ್ ಮೋಸ್ಟ್ ಹೋಗ್ಬೇಕು ಅಂದ್ರೆ that is private sector. ಇದ್ರಿ ಸರ್, ಸರ್ಕಾರ ನೌಕರಿ ಸಿಕ್ಕರೆ ಸಾಕು, ನಮ್ಗೆ ಸಂಬಂಧ ಇರ್ತದೆ ಸರ್ ಹೇಳಿದೆ, ಗಂಡ ಹೆಂಡತಿ ಎರಡು ಮಕ್ಕಳು ಅಂತೀವಲ್ಲ, ಗೌರ್ಮೆಂಟ್ ಜಾಬ್. ಬೇಜಾರಾಗ್ಬೇಡ್ರಿ, ಓಕೆ. ಬಟ್ ಅದಕ್ಕೇನಪ್ಪ ಅಂತಂದ್ರೆ ಇದು ಒಂದು ಹಂತ. ಅದಕ್ಕೆ ನಾ ಹೇಳೋದೇನು, ಗೌರ್ಮೆಂಟ್ ಜಾಬ್ ಸಿಕ್ಕರೆ ಹೋಗಿ ಬೇಡ ಅನ್ನಂಗಿಲ್ಲ, ಸಿಕ್ಕಿಲ್ಲ ಅಂದ್ರೆ ಬೇಜಾರಾಗಬೇಡ ಅನ್ನೋ ಹೇಳ್ತಿರೋದು ನಾನು ಅದಕ್ಕೆ. ಅದಕ್ಕೆ ಅದನ್ನು ಒಂದು ನಿಮಗೆ ಗಮನಕ್ಕೆ ಇಟ್ಕೊಳ್ರಿ. ಈ ಒಂದು ಗೌರ್ಮೆಂಟ್ ಜಾಬ್ ಸಿಕ್ಕಿಲ್ವಾ, ಎಲ್ಲರ ಪ್ರೈವೇಟಿಗೆ ಹೋಗಿ. ಮತ್ತೆ ನಿಮಗೆ ಒಂದು ಜಾಬ್ ಬೇಕು, ಅದಕ್ಕೆ ಯಾವುದೇ ಜಾಬ್ ಬರಲಿ, ಫಸ್ಟ್ ಅದು ಕ್ಲರಿಕಲ್ ಆಗಿರ್ಬೋದು, ಜೂನಿಯರ್ ಕ್ಲರ್ಕು, ಸೀನಿಯರ್ ಕ್ಲರ್ಕು ಏನಿರ್ಬೋದು, ಅದಕ್ಕೆ ಟೀಚಿಂಗ್ ಇರ್ಬೋದು, ಪೊಲೀಸ್ ಇರ್ಬೋದು, ಫಸ್ಟ್ ಜಾಬ್ ಸಿಕ್ತು ಅಂತಂದ್ರೆ ಫಸ್ಟ್ ಜಾಬಿಗೆ ನುಗ್ಗಿ, first you take job. Venkatesh example best example ನಮಗೀಗ, ಹೌದಾ? ಜಾಬಿಗೆ ಒಮ್ಮೆ ಹೋದ ನಂತರ ಅಲ್ಲಿ ಹೋದ್ಮೇಲೆ ಬೇಕಾದ್ರೆ ಮತ್ತೆ ಪ್ರಮೋಷನ್ ತಗೋಬೋದು ನೀವು. ಡಿಪಾರ್ಟ್ಮೆಂಟ್ ಎಕ್ಸಾಮ್ ಇರ್ತೇವೆ, ಪಾಸ್ ಮಾಡ್ಕೋಬೇಕು. ಎಲ್ ಎಸ್ ಎಲ್ ನಮ್ಮ ಹತ್ರ ಭಾಳ ಜನ ಬ್ಯಾಂಕಿಂಗ್ ಎಲ್ ಐ ಸಿ ಬರೆಯಂಗಿಲ್ಲ ನೀವೆಲ್ಲ ಎಕ್ಸಾಮ್ ಬರಿಬೇಕು, ಬರೀರಿ ಬರೀರಿ ಅಂತೀನಿ ನಾನು ಅದಕ್ಕೆ. ನಮ್ಮಲ್ಲಿ ಬಂದ್ರೆ ಹೇಗಿದೆ ಅಂದ್ರೆ ಡಿಪಾರ್ಟ್ಮೆಂಟಿಗೆ ಬಂದು ಜಾಯ್ನ್ ಆಗ್ತೀರಿ, ಆದ ತಕ್ಷಣ ಏನಪ್ಪ ಅಂದ್ರೆ ಡಿಪಾರ್ಟ್ಮೆಂಟ್ ಒಳಗಡೆ ಎಕ್ಸಾಮ್ ಇದೆ, licentiate, associate, fellowship, banking L I C example. ಈಗ ಅಲ್ಲಿ ಬರ್ದ್ರಪ್ಪ ಅಂತಂದ್ರೆ ನೀವು ಕ್ಲರ್ಕ ಜಾಯ್ನ್ ಆಗಿದ್ದೀರಿ, ಆದರೆ ಇಮಿಡಿಯೇಟ್ ಆಗಿ you will be given class one officer post.
ಯಾರು ಕ್ಲಾಸ್ ಒನ್ ಪೋಸ್ಟಿಗೆ ಬರ್ತಾರೆ, ಶಾರ್ಟೆಸ್ಟ್ ಸ್ಪ್ಯಾನ್ ಆಫ್ ಟೈಮ್ನಲ್ಲಿ ಎರಡೆರಡು ಸ್ಟೇಟಿಗೆ, ಮೂರು ಮೂರು ಸ್ಟೇಟಿಗೆ ಬಾಸ್ ಆಗ್ತಾರೆ. ನಮ್ಮ ಜನಕ್ಕೆ ಗೊತ್ತಿಲ್ಲ, ನಮ್ಗೆ ಗೊತ್ತಿರೋದು ಕೆಲವೊಂದು ಫೀಲ್ಡ್ ಇದಿಲ್ಲ ಅಂತಲ್ಲ, ಆದರೆ ಅವಕಾಶಗಳು ಬಹಳಷ್ಟಿವೆ ಅನ್ನೋ ಕಾರಣಕ್ಕೆ ಇದು ನಿಮ್ಗೆ ಗೊತ್ತಿರಲಿ. ಯಾವ ಜಾಬ್ ಸಿಕ್ಕರು ಎಂಟ್ರಿ ಕೊಡಿ, ಅಲ್ಲಿ ಮುಂದೆ ಹೋಗಿ. ಇದು ನಿಮ್ಮ ಬಗ್ಗೆ ಆಯಿತು. ಇನ್ನು ಸಮಾಜ ಬಗ್ಗೆ ಬಂದಾಗ ಇವತ್ತು ನೀವೆಲ್ಲ ಸೇರಿದ್ರಿ, ಏನು ಮಾಡ್ಬೇಕಂತೀರಿ, ಏನು ಮಾಡೋರು ಮುಂದೆ ಅಲ್ವಾ? ಈಗ ನಾವು ಹೇಳ್ತೀವಿ ಏನಂದರೆ, ಯಾರು ಎಲ್ಲೆಲ್ಲಿ ಜಾಬ್ ಮಾಡ್ತಾ ಇದ್ದಾರೆ. ಮೊದಲನೇ ಏನಪ್ಪ, ಸಪೋಸ್ ಈಗ ಬೆಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಅಥವಾ ಈಗ ಆಳಂದ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ನರ್ಸಿಂಗಲ್ಲಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಇದರಲ್ಲಿ ಎಚ್ ಕೆ ಎಲ್ ಮಾಡ್ತಾ ಇದ್ದಾರೆ, ಈ ಅಥವಾ ಹೈದರಾಬಾದ್ನಲ್ಲಿ ನಮ್ಮ ವಿಶ್ವನಾಥ್ ಕೆಲಸ ಮಾಡ್ತಾ ಇದ್ದಾನೆ, ಕರೆಕ್ಟಾ? ಗುಜರಾತ್ನಲ್ಲಿ ನಮ್ಮ ಸಿದ್ದು ಕೆಲಸ ಮಾಡ್ತಾ ಇದ್ದಾನೆ. ಸೊ ಯಾರು ಎಲ್ಲೆಲ್ಲಿ ಜಾಬ್ ಮಾಡ್ತಾ ಇದ್ದೀರಿ, ಅಲ್ಲಿ ಏನಾರ ಜಾಬಿನ ಅವಕಾಶ ಇದ್ದರೆ, ಅದು ನರ್ಸಿಂಗ್ ಆಗ್ಬೋದು, ಫಾರ್ಮಾ ಆಗ್ಬೋದು, ಟೀಚಿಂಗ್ ಆಗಿರ್ಬೋದು, ಯಾವುದೇ ಫೀಲ್ಡ್ ಆಗಿರ್ಬೋದು, ನೀವುಗಳು ಏನಪ್ಪ ನಿಮ್ಮ ಹಾಸ್ಟೆಲ್ ಸ್ಟೂಡೆಂಟ್ಸ್ ಯಾರ ಜೊತೆ ಇದ್ದರು ಅಥವಾ ಇಲ್ಲಿ ಹಾಸ್ಟೆಲ್ ಇದ್ದಾರೆ, ಅದಕ್ಕೆ ಒಂದು ವಾಟ್ಸಪ್ ಗ್ರೂಪಿಗೆ ಹಾಕ್ಬೇಕು ನೀವು. ಅದಕ್ಕೆ ಹಾಕಿ ಅವ್ರಿಗೆ ಹೆಲ್ಪ್ ಮಾಡಿರ್ತದೆ. ಸಪೋಸ್ ಈಗ ವಿಶ್ವನಾಥ ಹೈದರಾಬಾದ್ ಜಾಬ್ ಮಾಡ್ತಾ ಇದ್ದಾನೆ ನಮ್ಮ ವಿಶ್ವನಾಥ, ಅಲ್ಲಿ ಸಪೋಸ್ ಅಲ್ಲಿ ನಾಲ್ಕು ಜನ ನಮ್ಮವ್ರು ಇಲ್ಲಿ ಹುಡುಗರು ಜಾಬಿಗೆ ಹೋದ್ರಪ್ಪ ಅಂದರೆ ವಿಶ್ವನಾಥ್ ಒಬ್ಬನೇ ಅಲ್ಲ, ನಾಲ್ಕು ಜನ ಸಿಕ್ಕಂಗೈತೆ ಅಲ್ಲಿ. ನಾಲ್ಕು ಜನ ಗ್ರೂಪ್ ಆಗ್ತದೆ, ಒಂದೇ ರೂಮನಿಗೆ ಇರ್ಬೋದು, ಒಂದು ಫೀಲಿಂಗ್ ಬೇರೆ, ಧೈರ್ಯ ಬೇರೆ, ನಮ್ಮ ಒಬ್ಬ ಜೊತೆ ಅಣ್ಣ ಇದ್ದಾನೆ, ತಮ್ಮ ಇದ್ದಾನೆ, ಏನೋ ಇದ್ದಾನೆ ಅಲ್ಲಿ. ಸೊ ಈ ಥರ ನಾವು ಎಲ್ಲೇ ಎಂಟ್ರಿ ಕೊಟ್ಟರೆ ನಮ್ಮವ್ರಿಗೆ ಮ್ಯಾಗ ಎತ್ಕೋಬೇಕು, ಮ್ಯಾಗ ಕರ್ಕೋಬೇಕು, ಮ್ಯಾಗ ಎಳ್ಕೋಬೇಕು. ಇದು ನಮ್ಮಲ್ಲಿ ಬೇಕು, ತುಳಿಬಾರ್ದು, ಅದು ಆಗಬಾರ್ದು, ಬಿಟ್ಟು ಹೋಗ್ಬಾರ್ದು, ಮೇಲೆ ಎತ್ತುವ ಕೆಲಸ ಮಾಡ್ಬೇಕು. ಇವತ್ತು ಏನಾಗಿದೆ, ಅಮೆರಿಕನ್ ತೊಗೊಳ್ರಿ ಎಕ್ಸಾಂಪಲ್, ಅಮೆರಿಕ, ಇಂಗ್ಲೆಂಡ್, ಜ-, ಜರ್ಮನಿ ಯಾವುದೇ ತೊಗೊಳ್ರಿ ನೀವು, ಅದಕ್ಕೆ ಯಾರ್ಯಾರು ಯಾರಿಗೆ ನಾವು ಇವತ್ತು ಮುಂದುವರೆದ ವರ್ಗ ಅಂತೀವಿ ಅಲ್ವಾ, ಅವರು ಹೋಗಿದ್ದಾರೆ, ಅವರು ಆ ಜನಗಳಿಗೆ ಕರ್ಕೋತಾ ಇದ್ದಾರೆ ಅಲ್ಲಿ. They are already they went to America, they are taking that people to America. ಅಂದರೆ ಆ ಗ್ರೂಪು, ಆ ಸಮಾಜ ಡೆವಲಪ್ ಆಗ್ತವೆ, ಗೊತ್ತಿರಲಿ. ಅದಕ್ಕೆ ಯಾರೊಬ್ರು ಬಳಸ್ತಾರೆ ಭಾಷಣ ಹೇಳ್ಬೇಕಾದ್ರೆ, ಮೆ-, ಯಾರೋ ಮೇಲ್ಜಾತಿ ಅಂದರು, ದಯವಿಟ್ಟು ಈ ಪದ ಬಳಸಬೇಡ್ರಿ ಇನ್ನು ಮುಂದೆ. ಈ ಮೇಲ್ಜಾತಿ ಪದ ಬಳಸಿದ್ರೆ ನಿಮ್ಮ ತಲೆ ಬರ್ತದೆ, ನಾವು ಕೆಳ ತಲೆ ಬರ್ತದೆ. Don't use such word, ಮೇಲ್ಜಾತಿ, ನೋ ಮೇಲ್ಜಾತಿ. You can use the word forward caste. Forward ಆಗಿದ್ದಾರೆ, ಮೇಲ್ ಅಪ್ಪರ್ ಕಾಸ್ಟ್ ಬೇಡ, ಫಾರ್ವರ್ಡ್ ಜಾತಿ ಅಂತ ಹೇಳ್ರಿ. ಯಾಕಂದ್ರೆ ನಮ್ದೇನಿದೆ ಗೊತ್ತಾ, ನಮ್ಮ ತಲೆ ವೈರಸ್ ಇದೆ. ನಾವು ಕಬ್ಳಿಗರಿದ್ದೀವಿ, ತಳವಾರಿದ್ದೀವಿ, ನಾವು ಮುಸ್ಲಿಂ ತಿಕ್ಕೋರಿದ್ದೀವಿ, ನಾವು ಗರೀಬ್ ಇದ್ದೀವಿ, ಹಳ್ಳಿಯಾಗಿದ್ದೀವಿ, ನಮ್ಮ ತಾಯಿ ತಂದೆ ಹಿಂಗಾರ ಹಂಗಾರ, ಇದು ಫಸ್ಟ್ ತಲೆಗೆ ಹೋಗ್ಬೇಕು. ಈ ದೇಶದ ಮೂಲ ಪುರುಷರೇ ನಾವೇ ಇದ್ದೀವಿ. ಈ ದೇಶ ಇತಿಹಾಸದ ಮೊದಲೇ ಪಡ ಓಪನ್ ಮಾಡಿದ್ರೆ ನಾವೇ ಕಾಣ್ತೀವಿ ಅಲ್ಲಿ. ಇಲ್ಲಿ ಭಗವದ್ಗೀತೆ ತಗೊಳ್ಳಿ, ಪುರಾಣ ತಗೊಳ್ಳಿ, ವೇದಾಸ್ ತಗೊಳ್ಳಿ, ಏನ್ ತಗೊಂಡ್ರು ಎಲ್ಲದಕ್ಕೂ ಕೊಡುಗೆ ನಮ್ಮದೇ ಇದೆ. ಈ ದೇಶದ ನಿಜವಾದ ಬ್ರಾಹ್ಮಣರು ನಾವೇ ಇದ್ದೀವಿ. ಈ ದೇಶ ಅಂದ್ರೆ ಇವತ್ತೇನು ನಡೀತಾ ಇದೆಯಲ್ಲ ಎಲ್ಲ ಅದಕ್ಕೆ ಕಾರಣಭೂತರು ನಾವಿದ್ದೀವಿ. ಅದಕ್ಕೆ ಅಂದ್ರೆ ನಮಗೆ ನಾ ಹೇಳೋದು ಯಾಕಂತಂದ್ರೆ ನಮಗೆ ಹಿರಿಮೆ ಇರಬೇಕು ತಲೆಯಲ್ಲಿ. ನಾವು ಸಮಥಿಂಗ್ ಅಪ್ಪರ್ ಇದ್ದೀವಿ, ನಾವು ಸಮಥಿಂಗ್ ಫಾರ್ವರ್ಡ್ ಇದ್ದೀವಿ, ನಾವು ಯಾರಿಗೂ ಕಮ್ಮಿ ಇಲ್ಲ. ಎಲ್ಲಿ ತಲೆ ಹಿಂಗೆ ಕೆಲಸ ಮಾಡ್ತದೋ ಅವಾಗ ನೀವು ಮುಂದೆ ಹೋಗ್ತೇವೆ.
ಇಲ್ಲ ನಮಗೆ ಸ್ವಲ್ಪ ನೆಗೆಟಿವ್ ಅಂತಪ್ಪ ಅಂದ್ರೆ ನಾವು ಸ್ವಲ್ಪ ಹಿಂದೆ ಹೆಜ್ಜೆ ಇಡ್ತೀವಿ ನಾವು, ಅದು. ಅದು ಆಗ್ಬಾರ್ದು. ಓಕೆ, ಹಾಗಾಗಿ ನಮ್ಮ ಜನಗಳಿಗೆ ಮೇಲೆ ಕೆಲಸ ಆಗಬೇಕು ಒಂದು. ಮತ್ತು ಯಾರು ಸ್ಕೂಲಲ್ಲಿ ಟೀಚರ್ ಆಗಿದ್ದೀರಾ, ಯಾವುದೇ ಹಳ್ಳಿಯಲ್ಲಿ ನಾಳೆ ಡ್ಯೂಟಿಗೆ ಹೋಗ್ತೀರಾ, ಅಲ್ಲಿ ಹೋದಾಗ ಯಾರು ಈಗ ಮ್ಯಾಥಮೆಟಿಕ್ಸ್ ಇದೆ ನಮ್ಮ ದೇವೊಂದೀಗ ಮ್ಯಾಥಮೆಟಿಕ್ಸ್ ಇರ್ಬೋದು, ಇವ್ರದ್ದು ಯಾವುದೋ ಒಂದು ಕನ್ನಡ ಇರ್ಬೋದು, ಅಥವಾ ಸೈನ್ಸ್ ಆಗಿರ್ಬೋದು, ಫಿಸಿಕ್ಸ್ ಇರ್ಬೋದು, ಏನೇ ಇರ್ಬೋದು, ಎಲ್ಲಿ ಕೆಲಸ ಮಾಡ್ತಿದ್ದೀರಾ ಅಲ್ಲಿ ನಮ್ಮ ಮಕ್ಕಳು ಯಾರಿದ್ದಾರೆ, ಹುಡುಗ ಇರ್ಬೋದು ಹುಡುಗಿ ಇರ್ಬೋದು, ಓದ್ತಾ ಇದ್ದಾರೆ, ಅವುಗಳಿಗೆ ಸಮಯ ಮಾಡಿಕೊಂಡು ದಿನ ಒಂದು ತಾಸು ಪಾಠ ಮಾಡಬಹುದಾ ಆ ಮಕ್ಕಳಿಗೆ? ಯಾಕಂದ್ರೆ ನಾವು ಏನು ಮಾಡ್ತೀವಿ, ಆ ಎಲ್ಲಿ ಮಕ್ಕಳಿಗೆ ಎಂಟನೇ ಒಂಬತ್ತನೇ ಹತ್ತನೇ ಇದ್ದಾರೆ, ಪಿ ಯು ಲೆವೆಲ್ ಇದ್ದಾರೆ, ಅಂಥ ಮಕ್ಕಳಿಗೆ ನಾವು ಪಾಠ ಮಾಡಿದರೆ ನಾಳೆ ಆ ಮಕ್ಕಳು ಡೆವಲಪ್ ಆಗಿ ನಾಳೆ ಅವನು ಒಂದು ಏನೋ ಆಗ್ತಾವೆ. ಅದಕ್ಕೆ ಅದು ಹೇಳಬೇಕು. ಆಮೇಲೆ ಈಗ ಮುಖ ಸರ್ ಹಳ್ಳಿ ಹೋದ ಭಾಷಣ ಮಾಡ್ತಾರೆ ಸಾಮಾನ್ಯವಾಗಿ. ಈಗ ಏನಂದ್ರೆ ನಮಗೆ ಚೌಡ ಹಿಡ್ಕೊಂಡು ಎಲ್ಲ ದೇವ್ರು ಬೇಡ ಅಂತ ಹೇಳ್ತಾರೆ ಅದಕ್ಕೆ. ಬಟ್ ನಂದೇನು ಅನ್ಸಿದೆ ಅಂತಂದ್ರೆ, ಯಾರು ತರ್ಟಿ ಫೈವ್ ಏಜ್ ಮೇಲ್ಗಡೆ ಇದೆ ವಯಸ್ಸಾದವ್ರು, ತರ್ಟಿ ಫೈವ್ ಫಾರ್ಟಿ ಇದಾರಲ್ಲ, ಅವ್ರಿಗೆ ಹೇಳೋದಾಗ ಅರ್ಥ ಇಲ್ಲ. ಈಗ ಅವ್ರು ಚೇಂಜ್ ಆಗಲ್ಲ, ಅವರು ಮಾನಸಿಕವಾಗಿ ಅವ್ರು ಹಂಗೆ ಇದ್ದಾರೆ. ಅವ್ರು ಅವ್ರಿಗೆ ನೀವು ಭಯ ಅದ ಅವ್ರಿಗೆ ದೇವ್ರ ಬಗ್ಗೆ, ಅವ್ರು ಚೇಂಜ್ ಆಗೋರಲ್ಲ. ಯಾರು ಹೆಂಗಿದ್ದಾರೆ, ಹೆಂಗಿದ್ದವ್ರಿಗೆ ಗಂಟು ಬೀಳ್ಬೇಕು, ಅವರನ್ನು ಬದಲಾವಣೆ ಮಾಡ್ಕೊಂಡ್ರೆ ಎಕ್ಸಾಂಪಲು ನಾಳೆ ಇನ್ನೊಂದು ಹತ್ತು ವರ್ಷದಲ್ಲಿ ಕೋಲಿ ಸಮಾಜ ಇವತ್ತೇನು ಯಾವ ಸ್ಥ ಒಂದು ಸ್ತ ಸ್ತರಕ್ಕಿದೆ, ಇದು ಡೆವಲಪ್ಡ್ ಅದರ ಹೋಗ್ತೀವಿ ನಾವು ಅದಕ್ಕೆ ಒಂದು ಟೆನ್ ಇಯರ್ಸ್. ಯಾಕಂದರೆ ಶಿವಸೇನಾ ಹುಟ್ಟಿದಾಗ ಒಂದು ಜಮಾನದಲ್ಲಿ ಅದೇನೂ ಇದ್ದಿಲ್ಲ, ಬಟ್ ಎಲ್ಲಿ ಬಂತು ಅಂದರೆ ಇಡೀ ರಾಜ್ಯ ಆಳ್ತು ಒಂದು ಟೈಮಿಗೆ ಅಲ್ವಾ? ಸೊ ಹಾಗಾಗಿ ಇದು ಒಂಥರ ಸ್ಟಾರ್ಟಿಂಗ್ ಸ್ಟೇಜ್ ಇದೆ ನಮ್ದು. ಅದಕ್ಕೆ ಇಲ್ಲಿಂದ ನಾವು ಸ್ಟಾರ್ಟ್ ಆಗಿ ನಾವು ತೊಗೊಂಡು ಹೊಂಟೇವು ಅಂತಂದರೆ ನಾವು ನಾವು we have to be visionary. ನಮಗೆ ಒಂದು ಸ್ವಲ್ಪ ಟೈಮ್ ಸ್ಪ್ಯಾನ್ ಬೇಕು ಅದಕ್ಕೆ ಅಲ್ವಾ? ಒಂದು ಹತ್ತು ವರ್ಷ ಪ್ರಾಜೆಕ್ಟ್ ಹಾಕೊಂಡು ಕೆಲಸ ಮಾಡಿದೆವು ನಾವು ಎಲ್ಲರೂ ಅಂತ, ಯಾಕಂದ್ರೆ ಟ್ರಸ್ಟಿನ ಜೊತೆಗಿದ್ದೀವಿ ನಾವು ಎಲ್ಲರೂ. ಅದಕ್ಕೆ ಆ ಕೆಲಸ ಮಾಡ್ತೇವೆ ಅಂತಂದರೆ ನಾಳೆ ಏನಾಗ್ತದೆ, ಇಡೀ ಸಮಾಜ ಡೆವಲಪ್ ಆಗ್ತದೆ. ಇನ್ನು ಹತ್ತು ವರ್ಷದಲ್ಲಿ ಏನು ಯುವಕರು ಯುವಕರು ಎಲ್ಲಿ ಬದಲಾವಣೆ ಆಗ್ತಾರೆ, ಯಾವ ಯುವಕರು ಚೇಂಜ್ ಆಗ್ತಾರೆ, ಸಮಾಜ ಚೇಂಜ್ ಆಗ್ತದೆ. ಮೇನ್ ಬದಲಾವಣೆ ಆಗ್ಬೇಕಂದ್ರೆ ಯುವಕರ ಕೈಯಾಗಿದೆ. ನಾವು ಅದಕ್ಕೆ ಹೇಳ್ತೀವಲ್ಲ, ಮೋದಿ ಭಾಷಣ ಮಾಡ್ತಿಲ್ಲ ಕಡೆ ಏನಂದ್ರೆ ಯಂಗ್ ಇಂಡಿಯಾ ಅಂತಾರೆ. ಯಾಕಂದ್ರೆ ಹೈಯೆಸ್ಟ್ ಯಂಗ್ ಇರೋದೇ ದೇ ನಮ್ಮ ದೇಶನಾಗ ಇದ್ದಾರೆ. ನಮ್ಮ ಸಮಾಜದವ್ರು ಎಲ್ಲ ಹಿಂಗೆ ಅಲ್ಲ ಇರೋರೆಲ್ಲ ಈಗ, ಅಲ್ವಾ? ಸೊ ನಾವು ಬದಲಾವಣೆ ಆದರೆ ಸಮಾಜ ಬದಲಾವಣೆ ಆಗ್ತದೆ. ಇಷ್ಟು ಹೇಳ್ತಾ ಮತ್ತೆ ಅದಕ್ಕೆ ಹೆಚ್ಚಿನ ವಿಷಯ ಸರ್ ಹೇಳಲಿಕ್ಕಿದೆ, ಅದಕ್ಕೆ ನಾನು ಇಲ್ಲಿಗೆ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. Wish you all the best. ಮತ್ತು ಇದು I N alumni ಇದೆ, ಇದು ಫಸ್ಟ್ ಸ್ಟಾರ್ಟ್ ಆಗಿದ್ದು, ಇದು ಮತ್ತೆ ಪ್ರತಿ ವರ್ಷನೂ ಮಾಡೋಣ. ಪ್ರತಿ ವರ್ಷ ನೀವೆಲ್ಲ ಮಾಡಬೇಕು, ಬರಬೇಕು, ಎಕ್ಸ್ಚೇಂಜ್ ಆಗಬೇಕು ಗೈಡೆನ್ಸ್ ಎಲ್ಲ ಅದಕ್ಕೆ. Okay, so thank you all.